ಆರೋಗ್ಯ ಸಚಿವರ ಫೇಲ್ಯೂರ್ಸ್ ಇದೆ, ಭೇಟಿ ಮಾಡೋದು ನಿಧಾನ ಮಾಡಿದ್ದಾರೆ, ಈ ಕ್ರಮ ತೆಗೆದುಕೊಳ್ಳೋದ್ರಲ್ಲೂ ಸಬೂಬು ಬೀಳ್ತಾ ಇದ್ದಾರೆ. ಆದ್ರಿಂದ ನಮ್ಮ ಪಾರ್ಟಿ ಈಗಾಗಲೇ ಇದ್ರ ಬಗ್ಗೆ ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋ ಒಂದು ನಿನ್ನೆನೆ ಕೂಡ ಅಶ್ವಥ್ ನಾರಾಯಣ ಅವರು ಹೇಳಿದ್ದಾರೆ. ಅವರ ರಾಜೀನಾಮೆ ಕೊಡಬೇಕು, ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು, ಮತ್ತೆ ಇದು ಡೆತ್ ಆಡಿಟ್ ಆಗ್ಬೇಕು, ಮತ್ತೆ ಅವ್ರಿಗೆಲ್ಲರಿಗೂ ಪರಿಹಾರ ಸಿಗ್ಬೇಕು. ಇದು ನನ್ನ ಡಿಮ್ಯಾಂಡ್ ಅಧ್ಯಕ್ಷ, ಅದಕ್ಕೆ ಉತ್ತರವನ್ನ ಕೊಡಬೇಕು ಅಂತ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ,
ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ ಆಗೋಯ್ತು, ಒಂದ್ ನಿಮಿಷ ಮಾತಾಡ್ಬಿಟ್ಟು
ರಾಮಮೂರ್ತಿ ಅವರೇ, ಸುರೇಶ್ ಅವರೇ, ಬೇಗ 2 ಮಿನಿಟ್ಸ್.
ಸನ್ಮಾನ್ಯ ಅಧ್ಯಕ್ಷರೇ, ಈ ಬಳ್ಳಾರಿ
ನಿಲ್ಲಿ ನಿಲ್ಲಿ, ಗಡಿಬಿಡಿ ಮಾಡಬೇಡಿ. ಸ್ವಲ್ಪ ಮುಂದೆ ಹಿರಿಯ ಸದ ನಿಂತೆ ಯಾಕೆ ಕಾಣ್ತಾ ಇಲ್ವಾ?
ಒಂದೇ ಒಂದು ಸೆಕೆಂಡ್.
ಕಾಣದ ಕರೆಕ್ಟ್ ಕಾಣ್ತದಲ್ಲ ಅವರನ್ನು ಕೂತ್ಕೊಳ್ಳಿ ಸ್ವಲ್ಪ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತೇನು ಬಳ್ಳಾರಿ, ರಾಯಚೂರು ಮತ್ತೆ ಹಲವಾರು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇವತ್ತು ಬಾಣಂತಿಯರ ಸರಣಿ ಸಾವೇನಾಗ್ತಾ ಇದೆ, ಅದು ನಮ್ಮೆಲ್ಲರಿಗೂ ಕೂಡ ತಲೆ ತಗ್ಸ್ತಕ್ಕಂಥ ವಿಚಾರ. ಇವತ್ತು ಆರೋಗ್ಯ ಇಲಾಖೆಯಲ್ಲಿ
ಶಾಸಕಾಂಗ ಪಕ್ಷದ ನಾಯಕರೇ, ಬಾಬಣ್ಣ, ಯಾದಗಿರಿಯಲ್ಲಿ 127 ಕಂದಮ್ಮಗಳು ತೀರ್ಕೊಂಡಿದ್ದಾರೆ.
ರಾಜ್ಯದ ಎಲ್ಲ ಯಾದಗಿರಿ ಎಲ್ಲ ಇವತ್ತು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಬಡವರು ಹೋಗ್ತಕ್ಕಂಥದ್ದು ನಮ್ಮ ಜಿಲ್ಲಾಸ್ಪತ್ರೆಗಳು.
ಅದನ್ನು ಸ್ವಲ್ಪ ಪ್ರಸ್ತಾಪ ಮಾಡಿ ದಯಮಾಡಿ.
ಈಗ ನಾವೆಲ್ಲ ನೋಡ್ತಾ ಇದೀವಿ, ಕಿದ್ವಾಯಿ ಇರ್ಬೋದು, ಜಯದೇವ ಇರ್ಬೋದು, ಇವೆಲ್ಲ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಪ್ರೈವೇಟ್ಗಿನ್ನ ಚೆನ್ನಾಗಿ ಆಸ್ಪತ್ರೆಗಳು ಆಗ್ತಾ ಇದೆ. ಇವನ್ನ ಯಾಕೆ ಅಷ್ಟು ಹೈಜೆನಿಕ್ ಆಗಿ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ನೀವು ಯೋಚನೆ ಮಾಡಬೇಕು ಆರೋಗ್ಯ ಸಚಿವರು ಅಂತ ಒಂದು ಸಲಹೆ.
ಓಕೆ.
ಜೊತೆಗೆ ಇವತ್ತು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಆಸ್ಪತ್ರೆ, ಇವತ್ತು ಬಳ್ಳಾರಿನಲ್ಲಿ ಎಕ್ಸಾಂಪಲ್, ಒಂದು ಬಳ್ಳಾರಿನಲ್ಲಿ ತಿಂಗಳಿಗೆ 60ರಿಂದ 100 ಅಲ್ಲಿ ಡೆಲಿವರಿಗಳಾಗ್ತಕ್ಕಂಥದ್ದು ಕೇಸ್ಗಳಿದೆ. ಅದರಲ್ಲಿ ಕೆಲವು ನಾರ್ಮಲ್ ಡೆಲಿವರಿ ಇದೆ, ಕೆಲವರು ಸಿಸೇರಿಯನ್ ಇದೆ. ಇವತ್ತು ಅವರೆಲ್ಲರೂ ಕೂಡ ಅಲ್ಲಿ ಹೋಗ್ಲಿಕ್ಕೆ ಶೋಚನೀಯ, ಎದುರು ಭಯ ಪಡ್ತಾ ಇದ್ದಾರೆ ಬಡವರು. ನಾವು ಅಲ್ಲಿ ಹೋದ್ರೆ ನಮ್ಮ ಜೀವ ಉಳಿತದ ಇಲ್ವಾ ಅಂತಕ್ಕಂಥದ್ದು ಭಯ ಪಡ್ತಕ್ಕಂಥ ಇದೆ. ಅದನ್ನ ಆತ್ಮಸ್ಥೈರ್ಯ ಹೆಂಗ್ ತುಂಬ್ತೀರಾ ಆರೋಗ್ಯ ಇಲಾಖೆಯವರು? ಎರಡನೇ ಪ್ರಶ್ನೆ. ಜೊತೆಗೆ ಇವತ್ತು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಇವರು ಒಂದು ಅದು ರಿಂಗರ್ ಲ್ಯಾಕ್ಟೇಟ್ ಅಂತಂದ್ಬಿಟ್ಟು ಆ ಔಷಧಿಯಿಂದ ಆಗಿದೆ ಅಂತ ಒಂದು ಮೇಲ್ನೋಟಕ್ಕೆ ಅಂತಕ್ಕಂಥದ್ದು, ಅದನ್ನ ಎಲ್ಲ ಲ್ಯಾಬಿಗೆ ಕಳಿಸಿ ಟೆಸ್ಟ್ ಮಾಡಿಸ್ತಾ ಇದೀವಿ ಅಂತ ಹೇಳ್ತಾರೆ. ಅದನ್ನ ಸಪ್ಲೈ ಮಾಡಿರ್ತಕ್ಕಂಥ ಏಜೆನ್ಸಿ ಬಗ್ಗೆ, ಅವ್ರ ಏಜೆನ್ಸಿ ಬಗ್ಗೆ ಕೋರ್ಟ್ ಮುಖಾಂತರ ಅವರು ನಮ್ಗಿಲ್ಲ ಇದು ಒಳ್ಳೆ ದೃಢವಾಗಿದೆ, ಏನು ಇದ್ರ ಬಗ್ಗೆ ಅನುಮಾನ ಇಲ್ಲ, ಒಳ್ಳೆ ಔಷಧಿ ಅಂತಕ್ಕಂಥದ್ದು ಅಲ್ಲಿ ದೃಢಪಟ್ಟಿದೆ ಅಂತಕ್ಕಂಥದ್ದು ಕೂಡ ಸನ್ಮಾನ್ಯ ಸಚಿವರು ಹೇಳಿದ್ದಾರೆ. ಇದೇ ಕಳೆದ ಅದನ್ನ 23/3/2004ರಲ್ಲಿ ಅದನ್ನ ಇವರೇ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು. ಅದನ್ನ ಆ ಔಷಧಿ ಸರಿ ಇಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರು. ನಂತರ ಮತ್ತೆ ಅದನ್ನ 17/8/24ರಲ್ಲಿ 2024ರಲ್ಲಿ ಮತ್ತೆ ಇಲ್ಲ ಇದನ್ನು ಉಪಯೋಗಿಸಬಹುದು ಅಂತ ಇವರೇ ಸಪ್ಲೈ ಮಾಡಿದ್ದಾರೆ. ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳಿಗೂ, ಎಲ್ಲ ಆಸ್ಪತ್ರೆಗಳಿಗೂ ನಮ್ಮ ಆರೋಗ್ಯ ಇಲಾಖೆನೇ ಸಪ್ಲೈ ಮಾಡಿ. ಹೇಗೆ ಸಪ್ಲೈ ಮಾಡಿದ್ರು? ಒಂದು ಇವರೊಂದು ಮಾನದಂಡ ಉಪಯೋಗಿಸ್ಬೇಕು. ನಾನು ಸಚಿವರ ಹತ್ರನೂ ಕೂಡ ಮಾತಾಡಿದೆ, ನೀವು ಯಾವುದೇ ಒಂದು ಮೆಡಿಸನ್ ಆಗಲಿ ಹಿಂಗೆ ಗರ್ಭಿಣಿಯರಿಗೆ ಕೊಡಬೇಕು ಅಂದ್ರೆ ಅಲ್ಲಿ ಏನೋ ಇವ್ರನ್ನ ಏನೋ ನಮ್ಮ ಫಿಸಿಷಿಯನ್ ಒಬ್ರನ್ನ, ಮತ್ತೆ ಗೈನಕಾಲಜಿಸ್ಟ್ನ, ಮತ್ತೆ ಪೀಡಿಯಾಟ್ರಿಷಿಯನ್, ಇವ್ರನ್ನೆಲ್ಲ ಕೂರಿಸ್ಕೊಂಡು ಚರ್ಚೆ ಮಾಡಿ ಯಾವ್ದು ಕೊಟ್ರೆ ಸೂಕ್ತ, ನಾವು ಏನು ತೊಂದರೆ ಆಗದಂಗೆ ಇರ್ತದೆ ಅಂತಕ್ಕಂಥದ್ದನ್ನ ಅಲ್ಲಿ ಸ್ಥಳೀಯವಾಗಿ ಇವರು ಚರ್ಚೆ ಮಾಡ್ಕೊಂಡು ಮಾಡಿದ್ರೆ ಈ ತರ ಸಮಸ್ಯೆಗಳು ಉದ್ಭವ ಆಗ್ತಾ ಇರಲಿಲ್ಲ. ಜೊತೆಗೆ ಇವರು ಅಲ್ಲಿ ಬ್ಯಾಚ್ ನಂಬರ್ 26.29 ಅಲ್ಲಿ ಇದೆಲ್ಲದನ್ನು ಕೂಡ ಸಪ್ಲೈ ಮಾಡಿರ್ತಕ್ಕಂಥದ್ದು. 196 ಬ್ಯಾಚ್ ಅಲ್ಲಿ ಎಲ್ಲ ಇದೆಲ್ಲ ಈ ತರ ಕಾಂಪ್ಲಿಕೇಶನ್ಸ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷೆ. ಜೊತೆಗೆ ಇವತ್ತು ಅಲ್ಲಿ ಆ ಮಗು ಏನೀಗ ತೀರ್ಕೊಂಡಿದಾರಲ್ಲ ತಾಯಂದ್ರು, ಅವರೆಲ್ಲರೂ ಕೂಡ ಚಿಕ್ಕ ವಯಸ್ಸಿನವರೇ, 22, 23 ಈ ವಯಸ್ಸಿನವರೇ ತೀರೋಗಿರೋದು. ಯಾರು ಕೂಡ ತುಂಬಾ ಏಜ್ ಆಗಿರೋರಲ್ಲ.
ಓಕೆ,
ಅವರು ಮಕ್ಕಳು ಹಸುಗೂಸುಗಳನ್ನ ಬಿಟ್ಟು ಇವತ್ತು ಅವ್ರು ಅಗಲಿದ್ದಾರೆ. ಅವ್ರು ನೋಡ್ಕೊಳಕ್ಕೆ ಒಂದು ನಾನು ಈಗ ಕಳೆದ ಒಂದು 15 ದಿವಸದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಇದನ್ನು ಕೊಟ್ಟಿದ್ದು ನೋಡಿದೆ ಹೇಳಿಕೆನ, ಏನು ಅಂಗವಿಕಲರಿದ್ದಾರೆ ಅವ್ರನ್ನ ಪಾಲನೆ ಪೋಷಣೆ ಮಾಡ್ಲಿಕ್ಕೆ 1,000 ರೂಪಾಯಿನ ಇವತ್ತು ಅವರ ನೋಡ್ಕೊಳ್ಳೋಂಥವ್ರಿಗೆ ಕೊಡ್ತೀನಿ ಅಂತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಅದೇ ರೀತಿ ಈ ಮಕ್ಕಳು ಎಲ್ಲಾ ಜಿಲ್ಲೆನಲ್ಲೂ ಕೂಡ ಆಗಿದೆ. ಇದನ್ನ ದಯಮಾಡಿ ಯಾವ್ಯಾವ ಜಿಲ್ಲೆಯಲ್ಲಿ ಆಗಿದೆ ಎಲ್ಲದನ್ನು ಕೂಡ ಸನ್ಮಾನ್ಯ ಆರೋಗ್ಯ ಸಚಿವರು ತರಿಸ್ಕೊಂಡು ಆ ಮಕ್ಕಳು ಯಾರ್ಯಾರು ಮಕ್ಕಳನ್ನ ಬಿಟ್ಟು ಬಾಣಂತಿಯರು ತೀರೋಗಿದ್ದಾರೆ ಅವ್ರನ್ನ ಪಾಲನೆ ಪೋಷಣೆಗೆ ದಯಮಾಡಿ 5-5 ಸಾವಿರ ರೂಪಾಯಿನ ನಿಗದಿ ಮಾಡ್ಬೇಕು. ಯಾಕೆಂದ್ರೆ ಅವ್ರ ಮೇಜರಿಗೆ ಬರೋವರೆಗೂ ಕೊಡ್ಬೇಕು, ಮತ್ತೆ ಈಗ ಅವ್ರು ನೋಡ್ಕೊಳಕ್ಕೆ 25 ಲಕ್ಷ ರೂಪಾಯಿ ಕೊಡ್ಬೇಕು.
ಆಯ್ತು, ಗುಡ್ ಸಜೆಷನ್. ನೆಕ್ಸ್ಟ್. ಆಯ್ತು, ಅರ್ಥ ಆಯ್ತು, ನೋಡಿಕೊಳ್ಳಿಕ್ಕೆ ಬೇಕು ದುಡ್ಡು.
ಮತ್ತೆ ಇದು ಅನುಮಾನನೂ ಕೂಡ ಇದೆ. ಒಂದ್ ಹೇಳ್ತಾರೆ ಇವತ್ತು ಅಲ್ಲಿ ಇದು ಈ ಇದರಿಂದ ತೀರ್ಕೊಂಡಿಲ್ಲ, ಇದು ಚೆನ್ನಾಗಿದೆ, ಒಳ್ಳೆ ಔಷಧಿ, ಇದು ರಿಂಗರ್ ಲ್ಯಾಕ್ಟೇಟ್ ಅಂತ ಒಂದ್ ಕಡೆ ದೃಢಪಟ್ಟಿದೆ ಅಂತ ಹೇಳ್ತಾರೆ.
ನಾಯಕರು ಮಾತಾಡ್ತಾರೆ, ಮಾತಾಡಿ.
ಹಂಗಾದ್ರೆ ನಮ್ಗೆ ಅನುಮಾನ ಇದೆ, ಯಾವ್ದರಿಂದ ಇದು ಸಾವಂತ ಆಗಿದೆ ಅಂತಕ್ಕಂಥ.
ಈಗ ಒಂದ್ ಸೆಕೆಂಡ್. ಅಲ್ಲ ನಾಯಕರ ಒಂದು ಅವರು ಸಲಹೆ ಕೊಡ್ತಾ ಇದ್ರಿ, ಒಂದು ಅರ್ಥ ಅವರು ಅಲ್ಲಲ್ಲ, ಅವರು ಉತ್ತರ ಕೊಡುವಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾಕೆ ಆಯ್ತು ಏನಾದ್ರು ಜುಡಿಷಿಯಲ್ ಎನ್ಕ್ವೈರಿ ನಾನು ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ.
ಸರ ಅಲ್ಲ, ಒಂದು ನಾನು ಇನ್ನೊಂದು ಎರಡೇ ಪಾಯಿಂಟ್ ಕೇಳ್ತೀನಿ.
ಆ ಎನ್ಕ್ವೈರಿ ಎಲ್ಲ ಬರ್ತದೆ, ನಿಮ್ಮ ಸಲಹೆಯನ್ನು ಕೊಡಿ.
ಖಂಡಿತ ಸರ್ ಒಂದು ಇಲ್ಲಿ ಇವರು ಜುಡಿಷಿಯಲ್ ಎಂಕ್ವೈರಿ ಮಾಡೋದು ಒಂದ್ ಕಡೆ, ಇವರು ಇದು ರಿಂಗರ್ ಲ್ಯಾಕ್ಟೇಟ್ ದೃಢಪಟ್ಟಿದೆ ಅಂತ ಹೇಳಿ ಸಪ್ಲೈ ಮಾಡಿದ್ದಾರೆ. ಈಗ ಯಾಕೆ ಇದು ಅದರಿಂದ ಅಲ್ಲ ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಯಾಕೆ ಮಾಡ್ಲಿಲ್ಲ? ಈ ಸಾವುಗಳನ್ನೆಲ್ಲ ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಯಾವ್ದ್ರಿಂದ ಆಗಿದೆ ಅಂತ ನಮಗೆ ಬೆಳಕಿಗೆ ಬರ್ತಾ ಇತ್ತು. ನಮ್ಗೊಂದ್ ಕಡೆ ಅನುಮಾನ ಇದೆ, ಆರೋಗ್ಯ ಇಲಾಖೆ ಎಲ್ಲೋ ಒಂದ್ ಕಡೆ ಲೋಪ ಎಸಗಿದೆ ಅಂತಕ್ಕಂಥದ್ದು. ಅಲ್ಲಿಯ ವೈದ್ಯರು ಇರ್ಬೋದು, ಅಲ್ಲಿಯ ಹೈಜೆನಿಕ್ ಇರ್ಬೋದು, ಅಲ್ಲೇನೋ ಒಂದು ತಾರತಮ್ಯ, ಏನೋ ಒಂದು ವ್ಯತ್ಯಾಸ ಆಗಿರೋದ್ರಿಂದ ಅಲ್ಲಿ ಸಾವಪ್ಪಿರ್ಬೋದು ಅನ್ನೋದು ನಮ್ಗೆ ಅನುಮಾನ ಇದೆ. ಅದನ್ನ ದಯಮಾಡಿ ಇವ್ರು ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರೆ ನಮ್ಗೆಲ್ಲ ದೃಢಪಡೋದು ಯಾವ್ದ್ರಿಂದ ಆಗಿದೆ ಅಂತ ದಯಮಾಡಿ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.
ಓಕೆ, ಆರೋಗ್ಯ ಜಾನೇಂದ್ರ ಅವರು, ಆರೋಗ್ಯ ಜಾನೇಂದ್ರ ಅವರು. ಮಾನ್ಯ ಅಧ್ಯಕ್ಷರೇ.